ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕರ್ಮದ ಫಲ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಜೀವ ಜಗತ್ತಿನಲ್ಲಿ ಶ್ರೇಷ್ಠನಾಗಿರುವ ಮನುಷ್ಯ ಯಾವುದಾದರೊಂದು ಕರ್ಮ ಮಾಡುತ್ತಾ ಹೊಟ್ಟೆ ಹೊರೆಯಲೇಬೇಕು. ಇದು ಜೀವನ ಸಿದ್ಧಾಂತ. ಆದರೆ ಮಾಡುವ ಕರ್ಮದಲ್ಲಿ ಸಾರ್ಥಕತೆ, ಸಂತೃಪ್ತಿಯೊಂದಿಗೆ ಒಳ್ಳೆಯ ಉದ್ದೇಶವಿರಬೇಕು. ಕರ್ಮದಲ್ಲಿ ಸಾಮಾನ್ಯವಾಗಿ ಮೂರು ವಿಧಗಳಿದ್ದು, ಸಂಚಿತ ಕರ್ಮ, ವರ್ತಮಾನ ಕರ್ಮ ಮತ್ತು ಆಗಮಿ ಕರ್ಮ. ಸಂಚಿತ ಕರ್ಮವು ನಮ್ಮ ಹಿಂದಿನ ಆಲೋಚನೆಗಳು ಮತ್ತು ಕ್ರಿಯೆಗಳಿಂದ ಸಂಗ್ರಹವಾದ ಕರ್ಮವಾಗಿದ್ದು, ಅದರ ಫಲಿತಾಂಶಗಳು ಅಂತಿಮವಾಗಿ ಭವಿಷ್ಯದಲ್ಲಿ ಅನುಭವಿಸಲ್ಪಡುತ್ತವೆ. ವರ್ತಮಾನ ಕರ್ಮವು ಇಂದು ಮಾಡಿದ ಪಾಪಕರ್ಮಗಳ ಫಲವನ್ನು ಇಂದೇ ಅನುಭವಿಸಬೇಕಾಗುತ್ತದೆ. ಇನ್ನು ಆಗಮಿ ಕರ್ಮವು ಪ್ರಸ್ತುತ ಮಾಡಿದ ಕರ್ಮದ ಫಲವನ್ನು ಭವಿಷ್ಯದಲ್ಲಿ ಅನುಭವಿಸುವುದಾಗಿದೆ. ನಿನ್ನ ಹೆಣವನ್ನು ನೀನೇ ಹೊತ್ತು ಸಾಗಿಸಬೇಕೋ, ಅಣ್ಣ ಬಾ ತಮ್ಮ ಬಾ ಎಂದಳುವುದೇಕೋ, ನಿನ್ನೊಡಲೆ ಚಿತೆ ಜಗದ ತಂಟೆಗಳೇ ಸೌದೆಯುರಿ, ಮಣ್ಣೇ ತರ್ಪಣ ನಿನಗೆ ಮಂಕುತಿಮ್ಮ ಎಂಬ ಕಗ್ಗದ ಮಾತಿನಂತೆ ನಮ್ಮ ಕರ್ಮಕ್ಕೆ ನಾವೇ ಹೊಣೆಗಾರರಾಗಿದ್ದು ಅದನ್ನು ಬೇರೊಬ್ಬರಿಗೆ ವರ್ಗಾಯಿಸಲು ಸಾಧ್ಯವಿಲ್ಲ. ನಮ್ಮ ದೇಹವೇ ಚಿತೆಯಾಗಿದ್ದು ಜಗತ್ತಿನಲ್ಲಿ ಬರುವ ಸಮಸ್ಯೆಗಳೇ ಸೌದೆಗೆ ಹತ್ತಿದ ಬೆಂಕಿಯಾಗಿದೆ. ಕೊನೆಗೆ ನಮಗೆ ತರ್ಪಣ ಸಿಗುವುದು ಮಣ್ಣಿನಿಂದಲೇ ಎಂಬ ಮಾತನ್ನು ನೆನಪಿಸಿಕೊಳ್ಳಬೇಕು. ನಾವು ಮಾಡುವ ಕರ್ಮಗಳಿಂದ ಏನೆಲ್ಲ ಫಲಗಳನ್ನು ಪಡೆಯಬಹುದೆಂಬುದನ್ನು ಮನನ ಮಾಡಿಕೊಳ್ಳೋಣ. ಭಗವದ್ಗೀತೆಯಲ್ಲಿ ಹೇಳಿದಂತೆ ಕಸ್ಯಚಿತ್ ಪಾಪಂ ನ ಚೈವ ಸುಕೃತಂ ವಿಭುಃ ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಃ. ಅಂದರೆ ಯಾರ ಪಾಪವನ್ನು ನಾವು ತೆಗೆದುಕೊಳ್ಳಲಾಗುವುದಿಲ್ಲ ಹಾಗೂ ಇನ್ನೊಬ್ಬರ ಪುಣ್ಯ ನಮಗೆ ಸಿಗುವುದಿಲ್ಲ. ನಾವು ಏನು ಅನುಭವಿಸುತ್ತೇವೆಯೋ ಅದು ನಾವು ಮಾಡಿದ ಕರ್ಮಫಲ. ಕಗ್ಗದಲ್ಲಿ ಹೇಳಿದಂತೆ ನಿನ್ನ ಹೆಣವನ್ನು ನೀನೇ ಹೊತ್ತು ಸಾಗಿಸಬೇಕೋ ಎಂಬ ಅರ್ಥ ನಿನ್ನ ಕರ್ಮದ ಫಲವನ್ನು ನೀನೇ ಹೊರಬೇಕು. ಪ್ರತಿಯೊಂದು ಕರ್ಮಕ್ಕೆ ಅದರದೇ ಆದ ಫಲವಿದೆ. ಒಳ್ಳೆಯ ಕರ್ಮಕ್ಕೆ ಒಳ್ಳೆಯ ಫಲ, ದುಷ್ಟ ಕರ್ಮಕ್ಕೆ ದುಷ್ಟ ಫಲ. ಈ ನಿಯಮ ಧರ್ಮ ಪ್ರವೃತ್ತಿಗೆ ಆಧಾರವಾಗಿದೆ. ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನೋ ದೇವಾ ಎಂಬ ಪುರಂದರದಾಸರ ಹಾಡು ನೆನಪಿಸಿಕೊಂಡಾಗ ನಾವು ಮಾಡಿದ ಕರ್ಮಕ್ಕೆ ದೊರೆತ ಫಲವನ್ನು ದೇವರೂ ಕೂಡ ತಪ್ಪಿಸಲಾರ. ಹಾಗಿರುವಾಗ ನಾವು ಅನ್ಯಾಯ, ಅತ್ಯಾಚಾರ, ಅನೀತಿ, ಅಧರ್ಮ ಕಾರ್ಯ ಮಾಡಿ ಅಣ್ಣ ಬಾ ತಮ್ಮ ಬಾ ಎಂದು ಎಲ್ಲರನ್ನೂ ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಕರೆದರೆ ಯಾವ ಅರ್ಥವಿದೆ ಹೇಳಿ?
ಭಗವಂತ ಒಳ್ಳೆಯ ವ್ಯಾಪಾರಿ, ಒಂದನ್ನೂ ಮರೆಯದೆ ದಾಖಲಿಸುತ್ತಾನೆ. ಎಂದೋ ಮಾಡಿದ ತಪ್ಪನ್ನು, ಉದಾರ ಕಾರ್ಯವನ್ನು ಸರಿಯಾಗಿ ಪಟ್ಟಿ ಮಾಡಿ ನಮ್ಮ ಖಾತೆಗೆ ಸೇರಿಸುತ್ತಾನೆ. ಅವುಗಳ ಫಲವನ್ನು ಆಗಿಂದಾಗಿಯೇ ಕೊಡಬಹುದು ಅಥವಾ ಬೇರೆ ಕಾಲದಲ್ಲಿಯೂ ಕೂಡ ಕೊಡಬಹುದು. ಅದು ಅವನ ಇಚ್ಛೆ. ಆದರೆ ಫಲ ಬರದೆ ಹೋಗುವುದಿಲ್ಲ. ಫಲ ಬಂದಾಗ ವ್ಯಕ್ತಿಗೆ ಹಿಂದೆ ಮಾಡಿದ್ದು ಮರೆತು ಹೋಗಿ ನನಗೇಕೆ ಈ ಶಿಕ್ಷೆ ಎಂದು ಕೇಳುತ್ತಾನೆ. ಕರ್ಮದ ನಂತರದ ಬದುಕಿನಲ್ಲಿ ಸನ್ನಡತೆ ತೋರಿದರೆ ಫಲದಲ್ಲಿ ಕೊಂಚ ರಿಯಾಯಿತಿಯನ್ನು ಆತ ತೋರಬಹುದೇನೋ, ಆದರೆ ಫಲ ತಪ್ಪದು. ಇದಕ್ಕೆ ಒಂದು ಉದಾಹರಣೆ ನೀಡುವುದಾದರೆ, ನಮ್ಮ ಕಣ್ಣುಗಳು ಮರದ ಮೇಲಿನ ಮಾವಿನ ಹಣ್ಣನ್ನು ನೋಡಿ ತಿನ್ನುವ ಇಚ್ಛೆ ಜಾಗೃತಗೊಳಿಸುತ್ತವೆ. ಆದರೆ ಕಣ್ಣುಗಳು ಹಣ್ಣನ್ನು ಕೀಳಲಾರವು. ತಡಮಾಡದೆ ಕಾಲುಗಳು ಮರದ ಕಡೆಗೆ ಓಡುತ್ತವೆ. ಆದರೆ ಕಾಲುಗಳೂ ಕೂಡ ಮರವನ್ನೇರಿದರೂ ಹಣ್ಣನ್ನು ಕೀಳಲಾಗುವುದಿಲ್ಲ. ಆಗ ಕೈ ಮುಂದಾಗಿ ಹಣ್ಣನ್ನು ಕೀಳುತ್ತವೆ. ಇಲ್ಲಿ ನಾವೆಲ್ಲರೂ ವಿಚಾರ ಮಾಡೋಣ. ಹಣ್ಣನ್ನು ನೋಡಿದ ಕಣ್ಣುಗಳಾಗಲಿ, ಅದನ್ನು ಪಡೆಯಲು ಹೊರಟ ಕಾಲುಗಳಾಗಲಿ, ಕಿತ್ತುಕೊಂಡ ಕೈಗಳಾಗಲಿ ಹಣ್ಣನ್ನು ತಿನ್ನಲಾರವು ಅಲ್ಲವೇ? ಆಗ ಬಾಯಿ ಆ ಹಣ್ಣನ್ನು ತಿನ್ನುತ್ತದೆ. ಅದೂ ಕೂಡ ಬಾಯಿಯಲ್ಲಿಯೂ ಉಳಿಯದೆ ಹೊಟ್ಟೆಗೆ ಹೋಗುತ್ತದೆ. ಈ ಸಮಯದಲ್ಲಿ ಹಣ್ಣನ್ನು ಕಿತ್ತು ತಿನ್ನುವುದನ್ನು ನೋಡಿದ ತೋಟದ ಮಾಲೀಕ ಬಂದು ಬೆನ್ನಿಗೆ ಬಡಿಗೆಯಿಂದ ಬಡಿಯುತ್ತಾನೆ. ಏನೂ ತಪ್ಪು ಮಾಡದ ಬೆನ್ನು ಮಾಲೀಕನನ್ನು ಉದ್ದೇಶಿಸಿ, ನನ್ನನ್ನೇಕೆ ಬಡಿಯುತ್ತೀರಿ, ನಾನೆಲ್ಲಿ ಹಣ್ಣನ್ನು ತಿಂದೆ, ನಾನೇನು ತಪ್ಪು ಮಾಡಿದೆ ಎಂದು ಪ್ರಶ್ನೆಗಳ ಸುರಿಮಳೆಯನ್ನೇ ಗೈಯುತ್ತದೆ. ಇಲ್ಲಿ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬಹುದಾದ ಒಂದು ವಿಷಯವೇನೆಂದರೆ, ಬಡಿಗೆಯಿಂದ ಹೊಡೆತ ಬಿದ್ದದ್ದು ಬೆನ್ನಿಗೆಯಾದರೂ ನೀರು ಬಂದಿದ್ದು ಮಾತ್ರ ಕಣ್ಣುಗಳಲ್ಲಿ. ಏಕೆಂದರೆ ಮೊದಲನೇ ತಪ್ಪು ಕಣ್ಣುಗಳದ್ದು. ಕಣ್ಣುಗಳೇ ಮಾವಿನ ಹಣ್ಣನ್ನು ಮೊದಲು ನೋಡಿ ನಮ್ಮದಲ್ಲದ ವಸ್ತುವನ್ನು ಕಿತ್ತು ತಿನ್ನುವ ಆಸೆಯನ್ನು ವ್ಯಕ್ತಪಡಿಸಿ ತಪ್ಪು ಮಾಡಿದವಲ್ಲವೇ? ಇದೇ ಕರ್ಮ ಸಿದ್ಧಾಂತ. ಕರ್ಮವು ಯಾವಾಗಲೂ ತನ್ನ ವಿಳಾಸವನ್ನು ಮರೆಯುವುದಿಲ್ಲ. ಸರಿಯಾದ ಸಮಯಕ್ಕೆ ಮತ್ತು ಸೂಕ್ತ ಸ್ಥಳಕ್ಕೆ ಹೋಗಿ ಅದು ಮುಟ್ಟಿಯೇ ತೀರುತ್ತದೆ. ಸಂಚಿತ ಹಾಗೂ ಭವಿಷ್ಯದ ಕರ್ಮದ ಬಗ್ಗೆ ಸ್ಪಷ್ಟ ನಿಲುವಿಗೆ ನಮ್ಮ ಮನಸ್ಸು ಒಗ್ಗಿಕೊಳ್ಳದಿದ್ದರೂ ಕೂಡ ಯಾರು ಸಮಯ ಸಾಧಕರಾಗಿ ಮೋಸಗೊಳಿಸುತ್ತಾರೆಯೋ, ಅನ್ಯಾಯವನ್ನು ಮಾಡುತ್ತಾರೆಯೋ ಅವರ ಮೇಲೆ ಸೇಡು ತೀರಿಸಿಕೊಳ್ಳದೆ ಅವರ ಬಗ್ಗೆ ಉದಾಸೀನ ತಾಳಿ ಸುಮ್ಮನಿದ್ದು ಬಿಡೋಣ. ಮಾಡಿದ ಪಾಪ ಕರ್ಮಕ್ಕೆ ಭಗವಂತ ತಕ್ಕ ಪಾಠವನ್ನು ಕಲಿಸುವ ಸಮಯ ಬಂದೇ ಬರುತ್ತದೆಂಬ ನಂಬಿಕೆಯಿಂದ ಕಾಯುವುದು ಒಳಿತಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.